ಏನಾಲೆ ನನಗೆ ಒಂದು ಪ್ರೇಮ ಪತ್ರ ಬರೆದು ಬಿಡ್ತೀನಿ.
ಇದೇನು ಬಯಲಾಟದ ಮನೆಯೋ ಇಲ್ಲ ಪ್ರಾಕ್ಟೀಸ್ ಮನೆಯೋ?
ಹೌದು ಭೂಪತಿ.
ನಾನು ಭೂಪತಿ ಆದ್ರೆ ನಾನು ಪಿ ಟಿ ಮತ್ ಕೇಳಕ್ ಇದೀಯ ಸಾಧ್ಯ?
ಏನಂದಲ್ಲ?
ನಾನು ಭೂಪತಿ ಆದ್ರೆ ನಾನು ಪಿ ಟಿ ಮಾತ್ ಕೇಳಕ್ ನೀನಿಲ್ಲ ಏನ?
ನಾನು ಇಲ್ಲೇ ಇದ್ದೇನೆ. ಬಾಲ ಇದ್ದವಲ್ಲ ಬಸವಣ್ಣ ಅಲ್ಲ. ಅಂದ್ರೆ ಬಸವಣ್ಣಗಂಜ ಬಾಲ ಇರ್ತೇನ, ಕೋತಿಗಿರ್ತತೆ, ಮತ್ತೆ ಇನ್ಯಾವಕ ಇರ್ತತೆ.
ಇಲ್ಲ. ಹೌದು, ಎಲ್ಲ
ಮೀಸೆ ಇದ್ದವರೆಲ್ಲ ಗಂಡಸರಲ್ಲ, ಗೊಂಜೋಗಮ್ನವ್ರಿಗೆ ಕೂಡ ಮೀಸೆ ಇರ್ತಾವ.
ಹೌದು.
ಇನ್ನ ಸೀರೆ ಉಟ್ಟವರೆಲ್ಲ ಹೆಂಗಸರಲ್ಲ, ಎಲ್ಲಾರು ಉಡ್ತಾರೆ ಸೀರೆ.
ಹೌದು.
ಹೊಟ್ಟೆ ನೋವು ಬಂದಾಗ ಅಜ್ಜ ತಿನ್ಬೇಕಂತಾರಲ್ಲ, ಹಂಗ ನಮ್ಮೂರಾಗ ಎಕ್ಸ್ಪ್ರೆಸ್ ಬಸ್ಗಳು ಸ್ಟಾಪ್ ಇಲ್ದಂಗ ಮಾಡಿರಲ್ರಿ.
ಇಲ್ಲಿಗೆ ಕೊಡ್ತೀನಿ ನಿನ್ಗೆ, ಇಲ್ಲಿಗೆ ಮುಗಿಸಿ ಕೊಡ್ತೀನಿ ನಿನ್ಗೊಂದು ಕೆಜಿ ಬೆಲ್ಲ. ಇನ್ನು ಮಾತು
ಅಲ್ಲ, ಇನ್ನು ಮಾತೇ ಮುಗುದಿಲ್ಲ, ಬೆಲ್ಲ ಎದಕ್ ಕೊಡ್ತೀನಿ ನೀನು?
ಮುಗಿಯೋದ್ ಬೇಡ, ಕೈ ಮುಗಿತೀನಿ, ಇಲ್ಲಿಗೆ ಸುಮ್ಮನಿದ್ ಬಿಡೋ ಸಾರ್ತಿ.
ಹ ಅಲ್ಲ, ನನ್ನ ಹೆಸರು
ನೀನ್ ಮಾತನಾಡಿದ್ರೆ ತಿಳಿತೈತಿ ನಿನ್ನ ಹೆಸರು ಸಾರ್ತಿ ಅಲ್ಲ. ನೀನ್ ತಿಳ್ಕೊಂಡಂಗಲ್ಲ ಭೂಪತಿ, ಮುಂಜಾನೆ ಎದ್ದು ಕೂಡ್ಲೆ ಹಿಂಗ್ಯಾಕ್ ಬಂತಿ ನಮೂನಿ ಫಜೀತಿ,
ಅಲ್ಲ, ನಿನಗ್ಯಾಕೆ ಬಂತಂತೀನಿ ಅಂತ ಫಜೀತಿ ಕೇಳ ನನ್ನ.
ಹಿಂಗ್ಯಾಕ್ ಬಂತಿ ನಿನಗೆ ಇಂಥ ಫಜೀತಿ?
ನಿನಗೆ ಬರ್ತದ ಫಜೀತಿ. ರಾಯಚೂರು ಜಿಲ್ಲಾಗೈತೆ ಗಂಗಾವತಿ, ಅಲ್ಲಿಗೆ ಬಂದಿದ್ಲು ರಾಜ್ಕುಮಾರ್ ಜೊತೆ ತಾರೆ ಲೀಲಾವತಿ. ಜನ ಕಿಕ್ಕಿರಿದು ನಿಂತಿತ್ತಿದ್ರಂಗ ನೋಡಾಕ, ಯಾಕಂದ್ರ ಅವರ ಜೋಡಿ ಆಗ ಪಡೆದಿತ್ತು ಖ್ಯಾತಿ. ಇನ್ನ ಮುಂದಕ್ಕ ಜಯಂತಿ, ಅಲ್ಲಿಂದ ದೂರದಿಂದ ಬೆಟ್ಟಾದಳು, ದೂರದ ಬೆಟ್ಟದ ಬೆಟ್ಟದಿಂದ ದೂರಾದಳು ಭಾರತಿ.
ಅಲ್ಲಿಂದಾದ್ಲು ವಿಷ್ಣುವರ್ಧನ ಹೆಂಡ್ತಿ. ಕೈ ಮುಗಿತೀನಿ, ಇಲ್ಲಿಗೆ ಸುಮ್ಮನೆ ಬಿಡು ಸಾರ್ತಿ.
ಅಲ್ಲ, ಇಲ್ಲಿಗೆ ಸುಮ್ಮನಿದ್ದು ಬಿಡಂದ್ರೆ ಹೆಂಗಂತ ಇನ್ನ ನಾನು ಹೇಳ್ಬೇಕಂತಿದ್ದೀನಿ. ತಾವು ದಾರಿಯನ್ನು ಕೇಳಿದ ದರಿಯೇ ಭಾಗ್ಯದ ಸಿರಿಯೇ.
ಇನ್ನೊಂದ್ ಸ್ವಲ್ಪ ಸುಮ್ಮನೆ ಬಿಟ್ರೆ ಎಲ್ಲ ಸರಿ ಹೋಗ್ತೈತಿ. ನಾನು ಯಾರಂತ ಆಮೇಲೆ ಹೇಳ್ತೀನಿ. ಕಾವು ಸ್ವಲ್ಪ ಆರ್ಲೆ, ಮೈ ಮೇಲೆ ನೀರು ಐತೆ ಮುಂದೆ.
ತಾವುದಾರೆಂದು ಕೇಳಿದ ಬರಿಯೇ ಭಾಗ್ಯ ಸಿರಿ.
ಎಲ್ಲ ಸಾರಥಿ,
ಹಾ
ನಾನು ಬಂದ ಕಾರಣವೇನೆಂದು ಕೇಳಿಯ?
ಹಾ ಕೇಳಿದೆ.
ಬಲಲೆಲೆಲೆಲೆಲೆ ಹೊಸಪೇಟೆ ಡ್ಯಾಮಿನಿಂದ ನೀರು ಬಿಡದ ಬೆಳೆಗಳ ಉಳಿಗೆ ಬರಗಾಲ ಬಂದೈತಿ.
ಹಾ
ಅದಕ್ಕೆ ಬಳ್ಳಾರಿಗೆ ರೈತರ ಸ್ಟ್ರೈಕಿಗೆ ಹೋಗಿ ಬೇಕೇ ಬೇಕು ಡಿ ಬೇಕೇ ಬೇಕು ನೀರು ಬೇಕೆಂದು ಕೂಗಿ ಡಿ ಸಿ ತ್ರಿವೇದಿಯವರ ಲಾಠಿ ಚಾರ್ಜಿಗೆ ತಾಳಲಾರದ ಗಾಪನಲ್ಲಿ ಓಡಿ ಬಂದರು ತಿಳಿ ಸಾರಥಿ ತಿಳಿತೆ ನಾನು ಬಂದ ಸಂಗತಿ.
ಹಾ ಹಾ ಅಲ್ಲ, ನೀರ್ ಕೇಳಕ್ ಎದಕ್ ಹೋಗಿದ್ದ ಹಿಂಗೆ ಲಾಠಿ ಚಾರ್ಜಿ ಕೆಡಬಡ ಬಡ್ದು ಎಲ್ಲ ರೆಕ್ಕೆ ಕಿರೀಟ ಎಲ್ಲ ಕಸ್ಕೊಂಡು ಕಳ್ಸಿರಲ್ಲ ನಿನ್ನ.
ಯಮ್ಮ ಯಪ್ಪ,
ಅಲ್ಲ, ಅದಕ್ಕೆ ಎದಕ್ ಹೋಗಿದ್ದಿ ತ್ರಿವೇದಿ ಸಣ್ಣ ಕೊಡ್ತಾ ಏನು ಹೇಳ್ತೀನಿ ನೀನು? ಹಾ
ಬರಗಾಲ ಬಿದ್ದಿರ್ತಾವ ಮತ್ತೆ ರೈತರು ಪಾಪ, ಮಳೆ ಬೆಳೆ ಬರಂಗಿಲ್ಲ.
ಏ ನಿನ್ನೊಬ್ಬತ್ತು ಮಳೆ ಬರ್ತೇನೆ, ನೀರು ಬಿಡ್ತಾರ ನಿನ್ನೊಬ್ಬತ್ತು ಹೋದ್ರೆ?
ಮತ್ತೆ ಸೂರ್ಯನಾರಾಯಣ ರೆಡ್ಡಿ ಅವರು ಸ್ಟ್ರೈಕ್ ಮಾಡಿದ್ರಲ್ಲ, ಹಂಗೆ ನನ್ನ ಹೋಗೋಣ ಮಾಡೋಣ ಅಂತೇಳಿ ಹೋಗಿದ್ದೆ, ಹೆಸರು ಪಡ್ಕೊಂಬನ ಅಂತ ಡಿ ಸಿ ತ್ರಿವೇದಿ ಮೈ ಹುಣಸೆಹಣ್ಣು ಮಾಡಿ ಕಳಿಸ್ಬಿಡ್ಲಪ್ಪ.
ಅಯ್ಯ ಅಲ್ಲ, ನಾನು ಯಾರಂತ ತಿಳ್ಕೊಂಡಿದ್ ನಮ್ ಸಾವುಕಾರ ಮಗ.
ನಿನಗ್ಯಾಕ್ ನಿನಗ್ಯಾಕ್ ಬಂತಪ್ಪ ಅನುಮಾನ? ಏ ಅಪ್ಪ, ಏ ಅಪ್ಪ, ಎಲ್ಲದಾನು ಯಾವ ಓಡ್ತಿರ್ತಾನ ಯಪ್ಪ?
ಅವನೆಲ್ಲ ಬಡ್ಡಿ ವಸೂಲು ಮಾಡಕ್ ಹೋಗ್ತಾನ ಮುದುಕ.
ಬಡ್ಡಿ ವಸೂಲು ಮಾಡಕ್ ಹೋಗಿದ್ದಂಗದನಪ್ಪ. ಓ
ಯಾಕಂಗ ಓದಿರ್ತಿರ್ಲ?
ಭಾಗ ಕೇಳಿದ ಮುದುಕನ?
ಬಾಗ ಕೇಳಿದೆ, ಎಲ್ಲ ಕೇಳಿ ಕೊಡುವಲ್ಲ, ಈಗ ಮತ್ತೆ ಕೇಳಿ ನೋಡ್ತೀನಿ ತಡಿ.
ಹಾ ಅಲ್ಲ, ನನಗೆ ಸೇಲ್ ನಿನ್ನ ಹೆಸರಲ್ಲಿ ಸೇಲ್ ಅಗ್ರಿಮೆಂಟ್ ಮಾಡಿಸ್ಬಿಡು,
ಏ ಏನಲ್ಲ ಹೊಸ ಹೊಸ ಓದಿರ್ತೀರಿ ಮನೆಗ?
ಆ
ನಾನು ಕೊಡ್ತೀನಿ ರೊಕ್ಕ, ಸೇಲ್ ಅಗ್ರಿಮೆಂಟ್ ಮಾಡಿಸ್ಬಿಡು. ಆ ಆ ಮುದುಕನ್ ಕೇಳ್ಬೇಡ.
ಮಾಡಿಸ್ಬಿಟ್ಟು ಮಾಡಿಸ್ಬಿಡು, ಎಣ್ಣೆ ಕೊಲ್ಬಿಡು ತಡಿ.
ಹ್ಮ್
ಅಲ್ಲಪ್ಪ, ಇದೇನ್ ಬಯಲಾಟದ ಮನೆಯೋ ಇಲ್ಲ ಪ್ರಾಕ್ಟೀಸ್ ಮನೆಯೋ?
ಹಾ,
ಹೌದು ಬಾಬೂಜಿ.
ವೈಕುಂಠ ಪ್ರವಾಸಿ ಈ ತಿರುಪತಿ ಮನೆನ ನೀವು ಬಯಲಾಟ ಮನೆ ಮಾಡ್ರಿ ಅಲ್ಲಿ ನೀನ್ ಬಿಡ್ಸಿ.
ವೈಕುಂಠ ಮನೆ ಆದ್ರೂ ಆಗ್ಲಿ, ಇಲ್ಲ ದಶಕಂಠನ ಮನೆ ಆದ್ರೂ ಆಗ್ಲಿ, ಮೊದಲು ನಾನು ಬಾಗ ಬಿಟ್ಟಾಕು.
ಏ ಎಷ್ಟು ಗಂಟ
ಏ ನೀವು ಸುಮ್ಮನೆ
ಅದನ್ನ ಇಂಗ್ಲೀಷ್ನಾಗ.
ನನಗೆ ಊರಾಗ ಎಲೆಕ್ಷನ್ ಐತೆ, ಆ ಎಲೆಕ್ಷನ್ ಮುಗಿಯವರೆಗೆ ನನಗೆ ಟೈಮ್ ಏನೇ ಸೇಯಂಗಿಲ್ಲ, ನೀನು ಬಾಗನೇ ಕೇಳಬಾರ್ದು, ಸುಮ್ಮನೆ ಬಿಡು.
ಬಯಲಾಟದ ಹುಡುಗಿನ ಮನೆಯ ತಂದಿಟ್ಕೊಂಡು ದಿನಾ ಟಕ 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 ಅಂತ ಬಯಲಾಟ ಕುಣಿಯಕ್ಕೆ ಟೈಮ್ ಸಿಗ್ತೈತಿ, ನನಗೆ ಬಾಗ ಕೊಡಕ್ ಟೈಮ್ ಸಿಗೋದಿಲ್ಲ. ಏ ಮಲ್ ಕಟ್ಬಿಡ್ಲ ಬಂದ
ಹಾ ಅಲ್ಲ, ದೊಡ್ಡ ಭಾಗ ನೀವಪ್ಪಂದು ಒಂದು ಏಳ್ನೂರ ಎಕರೆ ಜಮೀನು ಐತೆ, ಭಾಗ ಭಾಗ ಅಂತ ಹೇಳ್ತೆ.
ಓಹೋ, ಏನಿದು ಗಲಾಟೆ? ಓಹೋ ಗೋಪಿ,
ಈಗ ಸಜ್ಜ ಆಯ್ತು. ಒಬ್ಬ ಬಯಲಾಟದ ನಟಿ ಬಣ್ಣ ಬಡ್ಕೊಳಕ್ ಭೂಪ ಸಭಾ ನಡ್ಸಕ್ಕೆ ಈ ಸಾರ್ಥಿ.
ಸೈಲೆಂಟ್.
ಸೈಲೆನ್ಸ್.
ಏ ಸಾರ್ದೆ, ನೀನು ಅಡಿ ಮಾಡಿ ಸುಮ್ಮನೆ.
ಅದನ್ನೇ ಸೈಲೆನ್ಸ್ ಅಂತ ಹೇಳಿದ್ದು ಸುಮ್ಮನೆ ಅಂದ್ರೆ ಇಂಗ್ಲಿಷ್ನ ಸೈಲೆನ್ಸ್ ಅಂತ.
ಸೆಕೆಂಡ್.
ಓ ಯಪ್ಪ ಯಪ್ಪ, ಕೇಳಿಸ್ತತೇನು?
ಹಾ ಹಾ ಕೇಳಸತ್ತಪ್ಪ, ಹೇಳಪ್ಪ.
ಸೆಕೆಂಡ್ ಹ್ಯಾಂಡ್ ಲೇಡಿನ ಮನೆ ತಂದಿಟ್ಕೊಂಡ್ರೆ ನಿನ್ನ ತಲೆ ಕೆಟ್ಟು ಹೋಗ್ತೈತೆ ಯಪ್ಪ, ನಿನ್ನ ತಲೆ ಕೆಟ್ಟು ಹೋಗ್ತೈತೆ.
ಛೇ ಛೇ ಛೇ, ಕೇಳಲಾರೆ ಕೇಳಲಾರೆ. ಈ ನಿಮ್ಮ ಮಗನ ಕಠೋರ ಶಬ್ದವನ್ನು ನಾನು ಕೇಳಲಾರೆ ಕೇಳಲಾರೆ.
ಯಾವ ಶಬ್ದಗಳು ಉತ್ತಿರೆ? ಪಾಂಡವ ಬುದ್ಧಿ.
ಲೇ ಗೋಪಿ, ನಿನಗೆ ಈ ಜನ್ಮದಾಗ ನೀನ್ ಈ ನಮೂನೆ ಮಾಡಕ್ ಹತ್ತಿರ ಜನ್ಮದಾಗ ನಿನಗೆ ಬಾಧನೆ ಕೊಡಕಲ್ಲ, ಅದಕ್ಕೆ ಹೊಸರಿಗೆ ಹಾಕಿರೋದಿಲ್ಲ ಸುಪ್ರೀಂ ಕೋರ್ಟ್. ಲೇ, ಈ ಹುಡುಗಿ ಬಗ್ಗೆ ನೀವೇನೋ ಮಾತಾಡಕತ್ತೀರಿ ನೋಡು, ಹುಷಾರು ನೋಡು ಬಾಳ ಮಟ್ಟಿಗೆ.
ಆ ಹುಡುಗಿ ನಾನೇ ಕಂಡ್ಲಿ, ನೀನೇ ಮಾತಾಡಕತ್ತೀನಿ. ಮೊದಲು ನನಗೆ ಭಾಗ ಅಭಿಷೇಕಪ್ಪ, ಆ ಹುಡುಗಿ ನಾನೇ ಕಂಡ್ಲಿ, ಮೊದಲು ನನಗೆ ಭಾಗ ಅಭಿಷೇಕ.
ನಾನು ಹೇಳೋದಿಲ್ಲ ನಿನಗೆ, ಈ ಜನ್ಮದಾಗ ನಿನಗೆ ಬಾಗನೇ ಸಿಗದಲ್ಲ, ಸುಮ್ಮನೆ ಹೋಗಲೇ.
ಸುಪ್ರೀಂ ಕೋರ್ಟ್ಗೆ ಹೋಗಿ ನಾನು ಭಾಗ ತಗೊಂತೀನಪ್ಪ, ನೀನು ಬಿಡೋಗಿಲ್ಲ.
ಯಾವ ಭಾಗ ಭಾಗ ನಿಮ್ಮ ತಲೆ ಕೆಟ್ಟಾಗಿದ್ದಪ್ಪ. ಏನ್ ನಿನ್ನ ಏಳ್ನೂರ ಎಕರೆ ಜಮೀನೇನು ಒಳ ಒಂದು ಗೌರದ ಇದ್ದಂಗೆ ಐತ? ಬಿಜಕ್ ಬೇಡ ನಾನಕ್ಕೆ
ಏ ಭಾಗ ಕೊಡ್ಲಿಲ್ಲ ನಾನು ಸುಪ್ರೀಂ ಕೋರ್ಟ್ ಹೋಗಿ ನಾನು ಭಾಗ ತಗೊಂತೀನಪ್ಪ, ನಾನು ಭಾಗ ತಗೊಂತೀನಿ.
ನಿಮಗೆ ದೊಡ್ಡ ತಲೆ ಕೆಟ್ಟೋಗೈತೆ.
ಅಲ್ಲ ಮತ್ತೆ ಬಿಟ್ಬಿಡ್ತಾರ ಗಾಡಿಗೆ ಕೇಸ್ ಹಾಕ್ತೀನಿ ನಿನ್ ಮೇಲೆ, ಭಾಗ ತಗೊಂತೀನಿ, ಬಿಡೋದಲ್ಲ.
ಹೋಗಲೇ
ನಾನು ನಿನ್ ಜೊತೆಗೆ
ಹೋಗಲೇ ಹೋಗೋ. ಏ ಮಲ್ಲಿಕ, ಇವನೇನು ಹಿಂಗ್ ಸಾರ್ತಿ ನಮ್ಮನೆಗಿದ್ದು ಬಾರಿ ಚೇಷ್ಟೆ ಮಾಡ್ದಂಗ ಅಲ್ಲಿ ಒಳಗ ಇವೊಂದು ಗೊಂಟು ಬಟ್ಟೆ ಗೊಂಟಿಟ್ಟನಲ್ಲ, ಒಳಗೆ ಹೋಯ್ತಾ ಹೋಗ.
ಸೌಕರ್ಯ ಅವೆಲ್ಲ ಬಿಟ್ಟು ಬಡ್ಡಿ ಅವ್ರ ಏನ್ ಕರ್ತಾರೆ?
ಅದೆಲ್ಲ ಆಗಂಗಿಲ್ಲ, ಮನೆ ಜಾಗ ಖಾಲಿ ಮಾಡು ಫಸ್ಟ್ ನೀನು.
ಇಲ್ಲ ಸರ್ ಸೌಕರ್ಯ ಬಡೆ ಒಟ್ಟು ಕೊಲ್ಲಾಕ್ಬೇಡ್ರಿ.
ಮಲ್ಲಿಕ, ಇವ್ನು ಆ ಬಟ್ಟೆ ಗೊಂಟಾಣ ಇನ್ನೊಂದು ಮಕ್ಕಳು ಅವನ ಹಂಗಾರ ಮನೆ ಬಿಡ್ತಾನೆ, ಇದ್ರ ಬಿಡಕಲ್ಲ ಅವನು.
ತಪ್ಪಾಯ್ ಸೌಕರ್ಯ.
ಇವೇನಿವು ನಮಗೆ ಇವನು ರಂಡಿ ಮಾಡಿ ಕಲಿಬಿದ್ದು, ಆ ಕಡೆ ಮಗ, ಈ ಕಡೆ ಇವನು, ಇವರಿಬ್ಬರು ಕಡೆ ಸಾಕಾಯ್ತು. ಇವೆರಡು ಜವು ಕಲಿಬಿದ್ದು ಕಲಿಬಿದ್ದಾವ, ಇವೆರಡು ಪೀಡೆಗಳು ಕಲಿವು ಸಂಪೂರ್ಣ ಒಂದು.
ಬಿಡಬೇಕಾ?
ರೇ ಬಿಡ್ರಿ, ಯಾರ ನೋಡಿದ್ರೆ ಹೆಂಗ ಅಂತೀರಿ?
ಆ ಅಲ್ಲ, ಈ ಜನಕ್ಕೆ ನೀವು ಎದುರ್ತೀನು?
ಏನು
ನೀವು ಒಂದು ಬಿಡ ಕುಂತಾರ ಮಾಡಿ ನಮ್ಗೆ ಮಾಡ್ತಾರಲ್ಲ.
ರಾಸಲೀಲೆ? ಹಾ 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 ಹಾ, ಮನೆಯಲ್ಲಿ ರಾಸಲೀಲೆ, ಬಸ್ಸಿನಲ್ಲಿ ಕಾರಲೀಲೆ, ಥಿಯೇಟರ್ನಲ್ಲಿ ಕೈಲೀಲೆ.
ತಪ್ಪೇನೈತಿ? ಲೀಲೆ ಮಾಡೋದಕ್ಕೆ ಸ್ಥಳ ಯಾವುದಾದ್ರೂ ಮನಸ್ಸು ಬೇಕು, ಅದಕ್ಕೆ ತಕ್ಕಂತ ವಯಸ್ಸು ಬೇಕು ನೋಡು.
ವಯಸ್ಸರ ವಯಸ್ಸ ನಿಮ್ದು? ರಾಸಲೀಲೆ ಆಡೋ ವಯಸ್ಸ
ಏನು ನನಗೆ ವಯಸ್ಸಲ್ಲ ಐತೇನು? ಏನಿಲ್ಲ, ಹುಡುಗಿದ್ದಾಗ ಸ್ವಲ್ಪ ತೆರಿಗೆ ಜೇನು ಸೊಪ್ಪ ಸೋರ್ಕೊಂಡಿದ್ದಕ್ಕೆ ಸ್ವಲ್ಪ ಬೆಳಗಾಗ್ಯಾವ.
ರೀ? ನಾನು ಹೇಳಿದ ನಿಮ್ಮ ತಲೆ ಕೂದಲು ಬೆಳಗಾಗಿಲ್ಲ ಅಂತಲ್ಲ, ವಯಸ್ಸಿಗೆ ಒಂದು ಮಗ ಅದಾನ.
ಆ ಯಾರು ಯಾರು? ನಮ್ಮ ಮಗ ಗೋಪಿ. ಬಹಳ ಅವನು ಚಿಕ್ಕ ಹುಡುಗವನು, ನಿಕ್ಕರ ಕೇಳಿನ ಪ್ಯಾಂಟ್ ಹಾಕೊಂಡು ಊರಾಗ ಓಡಾಡ್ತಾವನು.
ಅಂದ್ರೆ ನಿಮ್ದು ವಯಸ್ಸಿನ ಚಿಕ್ಕ ವಯಸ್ಸಿನ ಮಾಡ್ರಿ. ಹಾ ಹಾ, ವಯಸ್ಸು ಕಮ್ಮಿ ಆಗಿಲ್ಲ, ಹೆಚ್ಚಾಗಿ ನಿಮ್ಮ ವಯಸ್ಸು ರೀ. ಏನ್ರಿ ನಿಮ್ಮ ಮಗನ ಸಣ್ಣ ಹುಡುಗ ಅಂತಿರಲ್ಲ, ಅಂದ್ರ ನೀವು ವಯಸ್ಸಿನ ಹುಡುಗರು, ನಿಮ್ ಮಗ ಸಣ್ಣ ಹುಡುಗರು, ಅದಕ್ಕೆ ನಿಕ್ಕರ್ ಹಾಕೊಂಡ ನೀನು?
ಹ್ಮ್ ಏ ಈಗಿನ ಕಾಲ ಮೂರ್ ತಿಂಗಳು ಕೂಸಿ ಪ್ಯಾಂಟ್ ಹಾಕಿದ್ರ ಗೊತ್ತಿಲ್ಲ ನಿಮಗೆ?
ಹೌದೇನು?
ಹಾ
ಗೊತ್ತಿಲ್ಲ ಬಿಡ್ರಿ, ನೀವ್ ಹೇಳಿದ್ ಈಗ ನನಗೆ ಅರ್ಥ ಆಯ್ತು. ಅಂತೂ ನಿಮ್ಗೆ ವಯಸ್ಸಾಗಿಲ್ಲ, ನಿಮ್ ಮಗ ಸಣ್ಣ ಹುಡುಗ.
ಹಾ ಹ್ಮ್
ಮತ್ತ ಆಂಧ್ರ ಪೊಲೀಸರೆಲ್ಲ ನಿಕ್ಕರ್ ಹಾಕಂತಾರ, ಅವರೆಲ್ಲ ಸಣ್ಣ ಹುಡುಗ್ರೇನು?
ಲೇ ಲೇ ಲೇ, ಕರ್ನಾಟಕದ ಸುದ್ದಿ ಮಾತಾಡೋ ನೀವು ಆಂಧ್ರ ಹೋಗ್ಬಿಟ್ಲು. ಸುಮ್ಮನೆ ನಾವಿಬ್ರು ಕಾಲ ಕಳೆಯೋದೇ ಬೇಡ. ಬಾ ನನ್ನ ಕಾಮಿನಿ ಮುದ್ದಿನ ಅರಗಿಣಿ.
ಅಯ್ಯಯ್ಯೋ, ಬಾ ನನ್ನ ಕಾಮರಾಜ ಮುದ್ದಿನ ಗೋವಿರಾಜ. ಎಲ್ಲೇ ಮಾವ ಚೊಟ ಚೊಟ ಅಲ್ಲ ನಿನ್ನ ಕಚ್ಚಾಗ.
ಏನ್ ಮಾವ, ಯಾಕ ದುಬ ದುಬ ಅಂತಲ್ಲ? ಎಲ್ಲ ಅಲ್ಲ ನಾಳೆ. ಏ ಏನ ಮುದ್ಕ? ಏ ಯಾ ಗಬು ಗಬು ಗಬಕ್ ಗಬು ಗಬು ಗಬಕ್ ಗಬು ಗಬು ಗಬಕ್ ಅಂತಿಲ್ಲೇನು? ಎಲ್ಲಿ ಅಲ್ಲೇದ್ರಿ ಎಲ್ಲಿ ಹೇಳ್ಬೇಕಪ್ಪ, ನಾನು ಬಿಡೋದು ನೋಡಿ, ಹೇಳು ಹೇಳು.
ಮುದಕ ಬಾಯ್ಲಿ, ತಿಂಡಿ ಬಾಳ ಐತಿ, ಮುಗ್ದಿಲ್ಲಲ್ಲ?
ಇಲ್ಲಿ ಜನ ಜನ ಬೇಡ, ಮನೆ ಒಳಗೆ ಮಾಡ್ತೀನಿ ನೋಡಿ.
ಒಳಗೋನ ನೋಡಿ ಮತ್ತೆ ಹತ್ತೈತ ತಂಡಿ ತಗಿ ನಿನ್ನ ಗುಂಡಿ.
ಹೋಗಿ ನೋಡಿ.
ಏ ಮುದುಕ, ಎಷ್ಟಾಯ್ತು ನಿನ್ನ ತಿಂಡಿ? ಇಡ್ತೀನಿ ಬಾಗ ಹೊಂಡಿ. ಹತ್ತೈತೆ ತಂಡಿ ತಗಿ ನಿನ್ನ ಗುಂಡಿ, ಎಷ್ಟಾಯ್ತು ನಿನ್ನ ತಿಂಡಿ? ಇಡ್ತೀನಿ ಬಾಗ ಹೊಂಡಿ.
ಅಲ್ಲಿ ತಡಿಯ ಸ್ವಲ್ಪ, ನಾನು ನೋಡ್ತೀನಿ ತಡಿ, ನೋಡ್ಸು.
ಎಲ್ಲಿ ನೋಡ್ಸ್ಬೇಕು?
ಅಲ್ಲಿ ನೋಡ್ತೀನಿ ತಡಿಯ, ಸ್ವಾಮಿ ನೋಡ್ತಾ ತಡಿಯ.
ಎಲ್ಲಿ ನೋಡ್ಸ್ಬೇಕು?
ಅಲ್ಲಿ ಕುಂತ.
ಬಾಪ ಬಾ, ಬೈಯಾಕತ್ತಾರ, ನೀನು ತಿಂಡಿ ಮುಗಿಸ್ತೀನಿ ಬಾ.
ನೋಡಪ್ಪ, ದಯಮಾಡಿ ಎಲ್ಲರೂ ಸ್ಟೇಜಿಂದ ಕೆಳಗೆ.